ಎಸ್, ಇನ್ನೇನ್ರಪ್ಪ, ಬಿಗ್ ಬಾಸ್ನಲ್ಲಿ ಎಲ್ಲರ ಅಪ್ಪ ಅಮ್ಮ ಅಕ್ಕ ತಂಗಿ ಎಲ್ಲರೂ ಬಂದರು. ಆದರೆ ನಾನು ಕಾಯ್ತಾ ಇದ್ದಿದ್ದು, ತುಂಬ ಜನ ಕಾಯ್ತಾ ಇದ್ದದ್ದು ಪ್ರತಾಪ್ ಅವರ ಅಪ್ಪ ಅಮ್ಮ ಮತ್ತು ತಂಗಿಯನ್ನು ನೋಡಬೇಕು ಅಂತ ತುಂಬ ಜನ ಕಾಯ್ತಾ ಇದ್ವಿ. ಪ್ರಾಮಾಣಿಕವಾಗಿ ಹೇಳಿ, ಎಲ್ಲರೂ ಮೈಂಡಲ್ಲಿ ಅದಿತ್ತು ತಾನೇ, ಅವರ ಅಪ್ಪ ಅಮ್ಮನ ಒಂದು ಸಾರಿ ನೋಡಬೇಕು. ಯಾಕೆಂದರೆ ತುಂಬ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಂಥದ್ದು ನಮ್ಮ ಪ್ರತಾಪ್ ಅವರು. ಪ್ರತಾಪ್ ಅವರ ಸಂಸಾರದ ಬಗ್ಗೆ, ಅವರ ಅಪ್ಪ ಅಮ್ಮನ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಪ್ರತಿಯೊಬ್ಬರು ಕೂಡ ಇದ್ದೇ ಇರುತ್ತೆ. ಆದರೆ ಅವ್ರ ತಂಗಿ ಬಂದಿಲ್ಲ, ಅವರ ಅಪ್ಪ ಅಮ್ಮ ಬಂದಿದ್ದರು. ಇವತ್ತಿನ ಎಪಿಸೋಡಲ್ಲೂ ಕೂಡ ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ಅರ್ಧ ಹಾಕಿದ್ರು ಬಿಗ್ ಬಾಸು, ಇವತ್ತು ಅರ್ಧ ಅವರ ಅಪ್ಪ ಅಮ್ಮನ ಒಂದು ಎಪಿಸೋಡನ್ನು ಕಂಪ್ಲೀಟ್ ಮಾಡಿದ್ರು. ನೀವು ನೋಡಿದ್ರಿ. ಅಂದರೆ ಪ್ರತಾಪ್ ಇಲ್ಲಿ ಏನಿದ್ದಾನೋ, ಹೊರಗಡೆ ಏನಿದ್ದಾನೋ, ಟೋಟಲಾಗಿ 3 ವರ್ಷಗಳ ನಂತರ ಅವರ ಅಪ್ಪ ಅಮ್ಮ ಮತ್ತು ಮಗ ಮೂವರು ಕೂಡ ಒಂದಾಗಿ ಎಸ್ ಡ್ಯಾನ್ಸನ್ನು ಮಾಡ್ತಾರೆ. ಅಪ್ಪ ಮಗ, ಅಮ್ಮ ಮತ್ತು ಮಗ, ಪ್ರತಾಪ್ ಮತ್ತು ಅಮ್ಮ ತಪ್ಕೊಂಡು ಅಳ್ತಾರೆ. ಅಳಬೇಕಾದ್ರೆ ಆ ಮುಗ್ಧತೆಯ ನಗು ಇದೆಯಲ್ವಾ, ಅದು ನಿಜವಾಗ್ಲೂ ನನಗೆ ನಿನ್ನೆನೂ ಕೂಡ ಕಣ್ಣೀರು ತರಿಸಿತ್ತು. ಇವತ್ತು ಅವರ ಅಮ್ಮ ಮತ್ತು ಅವನು ಅತ್ತಾಗಲೂ ಕೂಡ ನನಗೆ ಕಣ್ಣಲ್ಲಿ ನೀರು ಬಂತು. ಪ್ರತಾಪು ಕ್ಷಮೆಯನ್ನು ಕೇಳ್ತಾನೆ, ನಾನು ನಿಮ್ಮ ಜೊತೆಯಲ್ಲಿ ಇರದೇ ಇದ್ದದಕ್ಕೆ ಮತ್ತು ನಿಮ್ಮ ಕಷ್ಟಗಳಲ್ಲಿ ಮತ್ತು ನಿಮಗೆ ಏನೇ ಒಂದು ಇದಾದಾಗಲೂ ಕೂಡ ನಾನು ನಿಮಗೆ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಿದ್ದಕ್ಕೆ ಅಥವಾ ನಿಮ್ಮ ಜೊತೆ ಇಲ್ಲದೇ ಇದ್ದಿದ್ದಕ್ಕೆ ನಾನು ಕ್ಷಮೆಯನ್ನು ಕೇಳ್ತೀನಿ ಅಂತ ನಮ್ಮ drone pratap ಅವರು ಕ್ಷಮೆಯನ್ನು ಕೂಡ ಯಾಚಿಸ್ತಾರೆ ತಾಯಿಯವರಿಗೆ ಮತ್ತು ತಂದೆಗೆ. ಎಸ್, ನಿಜವಾಗ್ಲೂ ತುಂಬ ಅದ್ಭುತವಾದ ಎಪಿಸೋಡು ಅವ್ರದ್ದು ಎಪಿಸೋಡು. ನಾವೆಲ್ಲರೂ ಕೂಡ ಬಯಸ್ತಾ ಇದ್ದು ಅದನ್ನೇ, ಅವರನ್ನೇ.